ಹಾಯ್ ಹಾಯ್, ಏನು ಗೊತ್ತಾ, ಕರುಗಳಿಗೆ ಮಣ್ಣು ತಿನ್ನುತ್ತೆ, ಕರುಗಳಿಗೆ ಹೊಟ್ಟೆಲಿ ಹುಳ ಆಗಿದೆ ಅಂತಂದರೆ ಏನು ಮಾಡಬೇಕು, ಎಷ್ಟು ದಿನದ ಕರು ನಮ್ಮ ಬ್ರದರು ಎಕ್ಸ್ಪ್ಲೇನ್ ಮಾಡ್ತಾರೆ. ಹೇಳಪ್ಪ.
15 ದಿವಸಕ್ಕೆ ಕರುಗಳಿಗೆ ಹಾಲು ಕೊಡ್ತಿರ್ತೀವಲ್ಲ, ಹಾಗಾಗಿ ಜಂತುಹುಳು ನಾಶಕ ಹಾಕ್ಬೇಕು.
ಹಾಂ ಹ್ಞೂ ಹ್ಞೂ ಅಲ್ಲ, ಎಷ್ಟು ದಿನ ಆಗಿರಬೇಕು ಕರುಗೆ?
ಇದು 15 ದಿವಸಕ್ಕೆ, 15 ದಿವಸ, ಆಮೇಲೆ ತಿಂಗಳಿಗೆ, ಆಮೇಲೆ 3 ತಿಂಗಳಿಗೆ ಒಂದ್ಸತಿ ಹಾಕ್ಬೇಕು
15 ದಿನ ಆಗಿರ್ಬೇಕು. ಹಾಂ ಹಾಂ, ಒಟ್ಟಾರೆ 15 ದಿವಸಕ್ಕೆ ಫಸ್ಟ್ ಟೈಮು, ಆಮೇಲೆ
ಫಸ್ಟ್ ಟೈಮು. ಆಮೇಲೆ ಇನ್ನು 15 ದಿವಸಕ್ಕೆ,
ಒಂದು ತಿಂಗಳಾದ್ಮೇಲೆ ಇನ್ನೊಂದು ಸರಿ.
ಹಾಂ, ಇನ್ನೊಂದು ಸರಿ.
ಹೌದಾ? ಅದ್ರ ಹೆಸ್ರೇನಪ್ಪ?
ಕಾಲ್ ಟಾಬ್ ಅಂತ.
ಕಾಲ್ಪ್ ಟ್ಯಾಬ್ ಅಂತ ನಿಮಗೆ ಎಲ್ಲ ಪಶು ಔಷಧಾಲಯಗಳು ಅಂದರೆ ಪಶು ಮೆಡಿಕಲಲ್ಲಿ ಸಿಗುತ್ತೆ. ಇದಕ್ಕೆ ಎಷ್ಟಪ್ಪ ರೇಟು?
ಅದಕ್ಕೆ 100 ರೂಪಾಯಿ.
100 ರೂಪಾಯಿನಾ?
ಹ್ಞೂ,
ಹಾಂ, 100 ರೂಪಾಯಿ ಕೊಟ್ಟು ಸ್ನೇಹಿತರೆ ನೀವೊಂದು 2-3 ತಂದು ಇಟ್ಕೊಳ್ಳಿ. ಕರು ಹಾಕಿ, ಕರುಗೆ 15 ದಿನ ಅಂದರೆ ಹಸು ಕರು ಹಾಕಿ ಕರುಗೆ 15 ದಿನ ಆದಾಗ ಇದನ್ನು ಹಾಕಿ, ಮತ್ತೆ ಒಂದು ತಿಂಗಳಾದಾಗ ಮತ್ತೆ ಹಾಕಿ, ಮತ್ತೆ 3 ತಿಂಗಳಾದಾಗ ಮತ್ತೆ ಹಾಕಿ. ಯಾಕೆ ಅಂತಂದರೆ ಕರು ಏನಾಗುತ್ತೆ, ಹೊಟ್ಟೆಲಿ ಹಾಲು ಕುಡಿತಾ ಇರ್ತಾವಲ್ಲ, ಹೊಟ್ಟೆಲಿ ಜಂತುಳ ಆಗಿ ಮಣ್ಣು ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮಣ್ಣು ತಿಂದರೆ ಹೊಟ್ಟೆ ಉಬ್ಬರ್ಸ್ಕೊಳುತ್ತೆ. ಹಾಗಾಗಿ ಕರುವಿನ ಆರೋಗ್ಯ ಕೂಡ ಹಾಳಾಗುತ್ತೆ. ಕರುವಿನ ಆರೋಗ್ಯ ಹಾಳಾದಾಗ ಏನಾಗುತ್ತೆ, ಅವು ವೀಕ್ ಆಗ್ತವೆ ಕರುಗಳು. ಹಾಗಾಗಿ ಪ್ರತಿ ಕರು ಹುಟ್ಟಿದ 15 ದಿವಸಕ್ಕೆ ಜಂತುಳದ್ದು ಟಾನಿಕ್ನ ಕರುಗಳಿಗೆ ಹಾಕಿ. ಹಾಕುವ ವಿಧಾನ ತೋರಿಸ್ತೀನಿ ಹೇಗೆ ಅಂತ. ಒಂದು ನಿಮಿಷ, ನಿಮಗೆ ಕರುಗಳಿಗೆ ಹಾಕೋ ವಿಧಾನನೂ ಕೂಡ ನಾನು ತೋರಿಸ್ತೀನಿ ನೋಡಿ. ಆ ಕಡೆ ಕರು ಬಂದುಬಿಟ್ಟು 10 ದಿನದ ಕರು, ಇದು ಬಂದುಬಿಟ್ಟು 15 ದಿನದ ಕರು. ನಾವೀಗ ಆ ಚಿಕ್ಕ ಕರುಗೆ ಹಾಕ್ತಾ ಇಲ್ಲ, ಮತ್ತು ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದು ಒಂದು ವಾರದ ಅಂದರೆ 10 ದಿನದ ಕರು ಆ ಕಡೆ ಇರೋದು, ಚಿಕ್ಕ ಕರು ಅದು, ಅದಕ್ಕೆ ಹಾಕ್ತಾ ಇಲ್ಲ ನಾವು. ಈ ಕಡೆ ನೋಡಿ ಇದೆಯಲ್ವ, ಇದು 15 ದಿನದ ಕರು. 15 ದಿನದ ಕರುಗೆ ನಾವು ಹಾಕ್ತಾ ಇದ್ದೀವಿ. 15 ದಿನದ ಕರುಗೆ ನಾವು ಹಾಕ್ತಾ ಇದ್ದೀವಿ. ಹಾಕೋ ಪ್ರೊಸೀಜರ್ ತೋರಿಸ್ತೇನೆ ನೋಡಿ ಹೇಗೆ ಅಂತ. ಆ ಒಂದು ಬಾಟಲ್ ಏನಿದೆ ಅದರಲ್ಲಿ ಸಿರಿಂಜಲ್ಲಿ ತೊಗೋಬೇಕು. ಪುಟ್ಟ ಫುಲ್ ಬಾಟ್ಲನ್ನ ಸ್ವಲ್ಪನಾ?
10 ml.
10 ml.
ಹಾಂ
ಹಾಂ ನೋಡಿ, 10 mlನ ನೀವು ಸಿರಿಂಜಲ್ಲಿ ಈ ಥರ ತೊಗೋಬೇಕು. ಒಂದು ಬಾಟ್ಲು ತಂದರೆ ಮೋಸ್ಟ್ಲಿ ಇವರಿಗೆ 2 ಟೈಮ್ ಹಾಕ್ಬೋದಲ್ಲ, 15 ದಿನಕ್ಕೊಂದ್ಸರಿ ಹಾಕ್ಬೋದು, ತಿಂಗ್ಳಿಗೆ ಒಂದ್ಸರಿ ಹಾಕ್ಬೋದು.
ಹಾಂ, 2 ಟೈಮು. ಹಾಂ,
ನೀವು ಒಂದು ಬಾಟ್ಲು ತಂದರೆ ನಿಮಗೆ 2 ಟೈಮ್ ಆರಾಮಾಗಿ ಹಾಕ್ಬೋದು. ಬಟ್ 15 ದಿನ ಆಗಿರೋ ಕರುಗೆ ಮಾತ್ರ ಹಾಕಿ, ಅದಕ್ಕಿಂತ ಮುಂಚೆ ಹಾಕೋಕೆ ಹೋಗ್ಬೇಡಿ, ಆಯಿತಾ? ಮತ್ತು ಆಮೇಲೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಅದು 10 ದಿನದ ಕರು, ಇದು 15 ದಿನದ ಕರು. ನೋಡಿ ಹಾಕುವ ವಿಧಾನ ಹೆಂಗೆ ಅಂತ ತೋರಿಸ್ತೀನಿ. ಆ ಥರ ಸಿರಿಂಜಲ್ಲಿ ಬಾಯಿಗೆ ಹಾಕಿದ್ರೆ ಆಯಿತು. ನೋಡಿ, ಆ ಥರ ಹೊಟ್ಟೆಯಲ್ಲಿ ಹುಳ ಇರೋದೆಲ್ಲ ಜಂತುಳ ಸತ್ತೋಗುತ್ತೆ. 15 ದಿನಕ್ಕೆ ಮತ್ತು ತಿಂಗಳಿಗೆ ಹಾಕಿ, ಆವಾಗ ಕರು ಮಣ್ಣು ಗಿಣ್ಣು ಏನು ತಿನ್ನಲ್ಲ, ಇಲ್ಲಾಂದರೆ ಮಣ್ಣು ಗಿಣ್ಣೆಲ್ಲ ನೆಕ್ತಾ ಇರುತ್ತೆ. ನಮ್ಮ ಮನೇಲಿ ಹುಟ್ಟಿರುವಂತಹ 2 ಹಸುವಲ್ಲಿ 2 ಹೆಣ್ಗರು ಹಾಕಿದೆ. ಒಂದರ ಹೆಸರು ಬಂದುಬಿಟ್ಟು ಪುಟ್ಗೌರಿ, ಇದು ದೊಡ್ಡದ್ರ ಹೆಸರು ಪುಟ್ಗೌರಿ, ಚಿಕ್ಕದ್ರ ಹೆಸರು ಪುಟ್ಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಎರಡು ಕೂಡ ಸೂಪರ್ ಡೂಪರ್ ಆಗಿದೆ. ಅಂದರೆ 2 ಹೆಣ್ಗರು ಹಾಕಿದೆ.
ಅದೇ ನಾನು ಹೇಳೋದು, ನೀವು ಸೆಮೆನ್ಸ್ ಕೊಡಿಸುವಾಗ ಸ್ವಲ್ಪ ಕಾಸ್ಟ್ಲಿ ಆಗಿರೋ ಸೆಮೆನ್ಸನ್ನು, ಒಳ್ಳೆ ಸೆಮೆನ್ಸನ್ನು ಕೊಡಿಸಿದ್ರೆ ಹಸುಗಳು ಹೆಣ್ಗರುನೇ ಆಗ್ತವೆ. ಯಾಕೆಂತಂದರೆ ನಿಮಗೆ ಹೆಣ್ಗರು ಹಾಕಿದ್ರೇ ವರ್ತು, ಗಂಡುಗರು ಹಾಕಿದರೆ ಸ್ವಲ್ಪ ಅದು ನಿಮ್ಗೆ ಇಟ್ಕೊಳಂಗಿಲ್ಲ, ಬಿಡೋಂಗಿಲ್ಲ, ಹಾಗಾಗಿ ಅದರಿಂದ ವರ್ತಿಲ್ಲ. ಹಾಗಾಗಿ ನೀವು ಹಸುಗಳಿಗೆ ಸೆಮೆನ್ಸ್ ಕೊಡಿಸುವಾಗ ಹೆಣ್ಗರು ಹಾಕುವಂತಹ ಸೆಮೆನ್ಸೇ ಕೊಡಿಸಿ. ಕರು ನೋಡಿ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ. ಎರಡೂ ಕರು ಕೂಡ ತುಂಬ ಚೆನ್ನಾಗಿದ್ದಾವೆ. ನಾವು ಹಾಲು ಕೊಡ್ತಾಯಿದ್ದೀವಿ ಇಷ್ಟು ದಿನ, ಇನ್ನು ಮುಂದೆ ಹಾಲು ಪೌಡ್ರು ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಲು ಪೌಡ್ರು ಕೊಡೋತ್ತಿಗೆ ನಾನು ಖಂಡಿತವಾಗೂ ನಾವು ಯಾವ ಹಾಲು ಪೌಡ್ರನ್ನ ಬಳಸ್ತೀವಿ ಅನ್ನೋದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಎಷ್ಟು ಹಾಲು ಕೊಡ್ತಾಯಿದ್ದೀನಿ ಅಂತಂದರೆ, ಇದು 15 ದಿವಸದ ಕರು. ಇದಕ್ಕೆ ನಾವು ಆಯಿತಾ ಬೆಳಿಗ್ಗೆ 2.5, ಸಂಜೆ 2.5, 5 ಲೀಟ್ರ್ ಹಾಲು ಕೊಡ್ತಾಯಿದ್ದೀವಿ. ಇದು 10 ದಿನ, ಒಂದು ವಾರದ ಕರು. ಇದಕ್ಕೆ ನಾವು 2-2 ಲೀಟ್ರು ಕೊಡ್ತಾಯಿದ್ದೀವಿ, ಬೆಳಿಗ್ಗೆ 2 ಲೀಟ್ರು, ಸಂಜೆ 2 ಲೀಟ್ರು. ಇನ್ನು ಹಾಲು ಪೌಡ್ರು ಕೊಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಹಾಲು ಪೌಡ್ರು ತಂದ ಮೇಲೆ ಯಾವ ಕಂಪ್ನಿಯ ಹಾಲು ಪೌಡ್ರು ಎಷ್ಟೆಷ್ಟು ಕೊಡ್ತಾಯಿದ್ದೀವಿ, ಯಾವ ಪ್ರೊಸೀಜರಲ್ಲಿ ಕೊಡ್ತಾಯಿದ್ದೀವಿ, ನಾವೆಲ್ಲದನ್ನು ನಾನು ನಿಮಗೆ ಹೇಳ್ತೀನಿ. ಅದಲ್ಲದೆ ಕರುಗಳ ಆರೈಕೆ ಮಾಡಿದರೆ, ನೀವು ತುಂಬ ಚೆನ್ನಾಗಿ ಕರುಗಳನ್ನ ಆರೈಕೆ ಮಾಡಿದರೆ ನಿಮಗೆ ಹಾಲಿಗಿಂತ ಪ್ರಾಫಿಟ್ಟು ಕರುಗಳಲ್ಲೇ ಇರೋದು. ಹಾಗಾಗಿ ತುಂಬ ಚೆನ್ನಾಗಿ ಕರುಗಳನ್ನ ನೋಡ್ಕೊಳ್ಳಿ. ಕರುಗಳು ತುಂಬ ಚೆನ್ನಾಗಿದ್ರೇ ನಿಮಗೆ ಪ್ರಾಫಿಟ್ ಆಗೋದು. ಅದಲ್ಲದೆ ನಿಮ್ಮನೆ ಒಂದು ಹಸು ಆಯಿತು ಅಂತ ತಿಳ್ಕೊಬೋದು ನೀವು. ಹಾಗಾಗಿ ಕರುಗಳ ಆರೈಕೆನ ತುಂಬ ಚೆನ್ನಾಗಿ ಮಾಡಿ. ಅದಲ್ಲದೆ ಹೆಣ್ಣುಗರುಗಳು ಬರುವಂತಹ ಸೆಮೆನ್ಸನ್ನು ನೀವು ಕೊಡಿಸ್ಬೇಕು, ಅದು ತುಂಬ ತುಂಬ ಇಂಪಾರ್ಟೆಂಟು. ಮತ್ತು ಏನು ಗೊತ್ತಾ, ಹಸುಗಳು ನಿಮಗೆ ಹೆಣ್ಗರು ಕೊಡುವಂತಹ ಹಸುಗಳು ಏನಿದ್ದಾವೆ ಅವು ಆಯಿತಾ ನಿಮಗೆ ತುಂಬ ದಿನ ನಿಮ್ಮ ಮನೇಲಿ ಇಟ್ಕೋಬೋದು. ಅಂದರೆ ಒಂದು 4-5 ಕರು ಆಗ್ತು ಅಂದರೆ ಆ 4-5 ಕರು ನಿಮ್ಮ ಮನೇಲಿ ಇದ್ದು ಅಂದರೆ ಹಸುಗಳು ಕೂಡ ಜಾಸ್ತಿ ಆಗ್ತವೆ. ಅದನ್ನೆಲ್ಲ ಯೋಚನೆ ಮಾಡಿ. ನಮ್ಮನೆ ಹಸುಗಳು ಮುದ್ದು ಮುದ್ದಾಗಿದ್ದಾವೆ, ನೋಡ್ತಾ ಇದ್ದರೆ ನನಗೂ ಖುಷಿ ಆಗ್ತಾ ಇರುತ್ತೆ ಇದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋತ್ತಿಗೆ. ಹಸು ಕರು ಅಂತಂದರೆ ಒಂದು ಹ್ಯಾಪಿನೆಸ್ ಅಲ್ವಾ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ದಾವೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಸು ಕರುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಅದಲ್ಲದೆ ಹಸು ಸಾಕಾಣಿಕೆಯಲ್ಲಿ ನಿಮಗೇನಾದರೂ ತುಂಬಾ ಆಯಿತಾ ಎಲ್ಲರಿಗಿಂತ ಒಂದು ಬ್ರಿಲಿಯಂಟ್ ಐಡಿಯಾ ಗೊತ್ತಿದೆ, ತುಂಬಾ ಹಸುಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಿದೆ ಅಂದರೆ ಕಮೆಂಟ್ ಮಾಡಿ, ಇಲ್ಲ ನಿಮ್ಮೂರ ಅಡ್ರೆಸ್ ಹಾಕಿ. ಖಂಡಿತವಾಗ್ಲೂ ನಾನು ನಿಮ್ಮ ಫಾರ್ಮ್ಗೆ ಒಂದಿನ ಬಂದು ವಿಸಿಟ್ ಮಾಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಬಾಯ್.
ಮಾಡ್ಕೊಂಡು.
ಅಯ್ಯೋ ದೇವ್ರೆ, ಏ ಕಿವಿ ಆಗ್ತೀಯ ಬಿಡು ಪುಟ್ಗೌರಿ, ಅವಳು ಕಿವಿ ಆಗ್ತೀಯ ಬಿಡೆ. ಇನ್ನೇನು ಸಿಕ್ಲಿಲ್ವಾ ನಿಂಗೆ ನೆಕ್ಕಕ್ಕೆ? ಇದು ಮುಕ್ತಾಯಪ್ಪ. ಹಾಂ ಕ್ಯೂಟಿ ಕ್ಯೂಟಿ.
ಏಯ್ ಅಯ್ಯೋ ಪಪ್ಪು, ಹಲೋ ಪಪ್ಪು, ಪುಟ್ಗೌರಿ.
ನೀರು ಹಾಕಲ್ಲ ಕಣೆ, ಇವೆಲ್ಲ ಡ್ರೈ ಆಗ್ಬೇಕಂತ ಆಯ್ತಾ? ತೊಳಿಬೇಕು ಇದನ್ನು.
ಅಯ್ಯೋ ಏಯ್, ಅದು ಕರು ಕಣೆ, ಹಸು ಅಲ್ಲ. ಇದು ಅಯ್ಯೋ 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 ಅಯ್ಯೋ.
ಕುಡ್ದಾಯ್ತಲ್ಲ, ಇನ್ನೆಂತದ್ದು ಕುಸ್ ಕುಸ್ ಅಂತ ಮಧ್ಯಾಹ್ನ ಕುಡಿಯೋದು. ಎಲ್ಲ ಡ್ರೈ ಆಗಿ ನೀರು.
ಅವ ಇಲ್ಲೇ ಕಣ್ರೆ, ಬಿಟ್ರೆ ಬಿಟ್ರೆ ಸಾಕು. ಇದೊಂದು ಚೂರಿದೆ, ಚುಟ್ಕಿದೆ ಅದರಲ್ಲಿ, ಕುಡ್ಕ ನೀನು. ಯಾರೋ ಒಬ್ರು ಕುಡೀರೇ.
ಹೊರಗಡೆ ಹೋಗೋದಾದರೆ ಒಂಥರ ಡ್ರೈ ಮಾಡಿಸ್ಬೋದು, ಮಾಡ್ಬೋದು. ಇಲ್ಲೇ ಇರೋದಲ್ಲ, ಒಂದು ಹಗ್ಗನೇ ಬಿಚ್ಚಲ್ಲ ಪಾಪ.
ಸಾಕು ಇರಿ. ಹಾಂ, ನೆಕ್ಕಿ ಈಗ, ಒಬ್ರಿಗೊಬ್ರು ನೆಕ್ಕಲ್ಲಿ ಈಗ ನೆಕ್ಕಿ. ಹ್ಞೂ, ಓಕೆ, ಬಾಯ್ ಬಾಯ್.
ಸೈಡಲ್ಲಿ ಹಾಕಂಗಿಲ್ವಾ? ಹಾಂ ಜ್ಯೋತ, ಏ ಜ್ಯೋತಿ.
ಹಾಕ್ಬೇಕು.
ಇಲ್ಲ, ಒಂದು ಸ್ವಲ್ಪ ನಿಲ್ಲಿಸಿ.
ಈಗ ಮಕ್ಕಳು ಬಂದು.
ಟೈಮ್ ಆಯ್ತು 8 ಗಂಟೆ.
8:45, 45.
8?
ಹ್ಞೂ.
ಫೋನ್ ಹಾಕು, ಕಾಲೇಜಿಗೆ ಹೋಗ್ಲಾ?
ಫೋನ್ ಮಾಡಿದ್ಲು, ಮಳೆ ಬರ್ತಿದೆ ಅಕ್ಕ, ಮೆಸೇಜ್ ಏನಾದ್ರು ಬಂದಿದೆಯಾ ನೋಡಿ ಅಂತ.
ಹ್ಞೂ. ಅಲ್ಲ, ಮಳೆ ಬಂದರೆ ಮೆಸೇಜ್ ಯಾಕೆ ಬರುತ್ತೆ?
ರಜೆ ಕೊಡ್ತಾರಾ ಅಂತ.
ಇಲ್ಲ, ಹಂಗೆಲ್ಲ ರಜೆ ಕೊಡಲ್ಲ. ಸಣ್ಣ ಮಾನ್ಸೂನ್ ಮಳೆಗೆ ರಜೆ ಕೊಡಲ್ಲ ಯಾರು.